ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ನಾವು ಜಲಪ್ರಳಯದ ಒಂದು ಚರಿತ್ರೆಯನ್ನು ಬೈಬಲಿನಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಬನ್ನಿ, ಮೂರನೇ ಭಾಗವನ್ನು ನಾವು ನೋಡುವ. ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯನ್ನು ಸೇರಿರಿ. ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ. ಎಲ್ಲ ಶುದ್ಧ ಪಶುಗಳಲ್ಲಿ ಏಳೆಂಟು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪ್ರಾಣಿಗಳಲ್ಲಿ ಎರಡೆರಡು ಹೆಣ್ಣು ಗಂಡುಗಳು ನಿನ್ನೊಂದಿ ನಿನ್ನೊಂದಿಗೆ ತೆಗೆದುಕೋ. ಪಕ್ಷಿಗಳಲ್ಲಿಯೂ ಏಳೆಂಟು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಆಗ ಆಯಾ ಜಾತಿಯಲ್ಲಿ ಭೂಮಿಯ ಮೇಲೆ ಉಳಿಸಿ ಕಾಪಾಡಬೇಕು. ಏಳು ದಿನಗಳ ನಂತರ ನಾನು ಭೂಮಿಯ ಮೇಲೆ ನಲವತ್ತು ದಿವಸ ಹಗಲಿರುಳು ಮಳೆಯನ್ನು ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿಂದ ಅಳಿಸಿಬಿಡುತ್ತೇನೆ ಎಂದು ಹೇಳಿದ್ದನು. ನೋಡಿ, ಇಲ್ಲಿ ನಾವು ಬರೀ ಒಂದು ಎರಡು ಮೂರು ದಿವಸ ಸೈಕ್ಲೋನ್ ಆದರೆ ನಮ್ಮ ಕೈಯಲ್ಲಿ ತಡೆಯೋಕ್ಕೆ ಆಗಲ್ಲ, ಅಯ್ಯೋ ಮಳೆ ಯಾವಾಗ ನಿಂತೋಗ್ತಿದೆ ಅಂತ. ಇಲ್ಲಿ ಯೆಹೋವ ದೇವರು ನಮ್ಮ ಸೃಷ್ಟಿಕರ್ತನ ಏನು ಹೇಳ್ತಾ ಇದ್ದಾರೆ, ನಲವತ್ತು ದಿವಸ ಹಗಲಿರುಳು ಅನ್ನೋದಂಗೆ ನಾನು ಮಳೆನ ಕಳಿಸ್ಕೊಡ್ತೀನಿ, ನೀನೇನು ಮಾಡು, ಎಲ್ಲ ಗಂಡು ಹೆಣ್ಣು ಪಶು ಪಕ್ಷಿ ಪ್ರಾಣಿಗಳನ್ನ ನೀನೇನು ಮಾಡು, ನಾವೇ ಅಲ್ಲಿ ನೀನು ಸೇರಿಸ್ಬೇಕು. ಯಾಕಂದರೆ ನಿನ್ನ ಕುಟುಂಬನ ನಾನು ರಕ್ಷಿಸ್ತೀನಿ, ಯಾಕಂದರೆ ನೀನು ನೀತಿವಂತನಾಗಿ ನನ್ನ ಮುಂದೆ ಕಾಣಿಸಿಕೊಂಡಿದ್ಯಾ ಅಂತ ದೇವರು ಸೃಷ್ಟಿಕರ್ತನು ಹೇಳುವವನಾಗಿದ್ದಾನೆ. ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ನೋಹನು ಮಾಡಿದನು. ಭೂಮಿಯ ಮೇಲೆ ಜಲಪ್ರಳಯ ಉಂಟಾದಾಗ ನೋಹನು ಆರುನೂರ ವರ್ಷದವನಾಗಿದ್ದಾನು. ನಾನು ಆವಾಗಲೇ ಹೇಳಿದೆ ಪ್ರೀತಿಯ ದೇವಜನರೇ, ನಾನು ಹೇಳಿದೆ ಆವಾಗಲೇ, ಆವಾಗಿನ ಕಾಲದಲ್ಲಿ ದೇವರು ಆಯುಷ್ಯವನ್ನು ಜಾಸ್ತಿ ಕೊಟ್ಟಿದ್ದ. ಆರುನೂರು ವರ್ಷದವನಾಗಿದ್ದ ನೋಹನನು ಅಂತ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆಗ ನೋಹನನು ಪ್ರಳಯವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಹೆಂಡತಿ, ಮಕ್ಕಳು, ಸೊಸೆಯರ ಸಮೇತವಾಗಿ ನಾವೆಯಲ್ಲಿ ಸೇರಿದರು. ದೇವರು ನೋಹನನಿಗೆ ಅಪ್ಪಣೆ ಕೊಟ್ಟಂತೆ ಶುದ್ಧ ಅಶುದ್ಧ ಪಕ್ಷಿ ಪಶುಗಳಲ್ಲಿಯೂ ಪಕ್ಷಿಗಳಲ್ಲಿಯೂ ಕ್ರಿಮಿಕೀಟಗಳಲ್ಲಿಯೂ ಗಂಡು ಹೆಣ್ಣುಗಳನ್ನು ಜೋಡಿ ಜೋಡಿಯಾಗಿ ಬಂದು ನೋಹನ ಬಳಿಗೆ ನಾವೆಯಲ್ಲಿ ಸೇರಿದವು. ನೋಡ್ರಿ ಇಲ್ಲಿ ಪ್ರೀತಿಯ ದೇವಜನರೇ, ಎಲ್ಲ ಪಶು ಪಕ್ಷಿಗಳು ಜೋಡಿ ಜೋಡಿಯಾಗಿ ದೇವರ ಆಜ್ಞೆ ಆಗಿದೆ, ಸೃಷ್ಟಿಕರ್ತನ ಆಜ್ಞೆ ಆಗಿದೆ. ಅವೇ ಆ ಒಂದು ದೊಡ್ಡ ಒಂದು ಹಡಗಿನಲ್ಲಿ ಅದಾಗಿ ಅದೇ ಬಂದು ಬೋಟ್ ಒಳಗೆ ಸೇರ್ಕೊಂಡ್ಬಿಡ್ತವೆ. ಈ ಇಲ್ಲ ಅಂದಿದ್ರೆ ಜಲಪ್ರಳಯದಲ್ಲಿ ಎಲ್ಲವೂ ನಾಶವಾಗ್ಬಿಡುವುದು. ಇದು ಒಂದು ಬೈಬಲ್ ಒಂದು ಕಟ್ಟುಕಥೆಯಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ಈಗಲೂ ಸಹ ನೀವು ವಿಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು, ಇರಾಕ್ ಇದರಲ್ಲಿ ಆ ನಾವೇ ಸಹ ನಮಗೆ ಸಿಕ್ಕಿದೆ. ಆ ನಾವೇ ಒಂದು ಬೆಟ್ಟದ ಮೇಲೆ, ಅರಾರತ್ ಬೆಟ್ಟದ ಮೇಲೆ ಆ ನಾವೇ ಈಗಲೂ ಸಹ ನಾವು ನೋಡ್ಬೋದು. ಚರಿತ್ರೆಯಲ್ಲಿ ಬೈಬಲ್ ಸೇರಿದೆ. ಆ ಏಳು ದಿವಸಗಳಾದ ನಂತರ ಜಲಪ್ರಳಯವು ಭೂಮಿಯ ಮೇಲೆ ಬಂತು. ನೋಹನ ಜೀವಮಾನದ ಆರು ನೂರನೆಯ ವರ್ಷದ ಎರಡನೆಯ ತಿಂಗಳಿನ ಹದಿನೇಳನೆಯ ದಿನದಲ್ಲಿ ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಒಡೆದವು, ಆಕಾಶದ ತೂಬುಗಳು ತೆರೆದವು. ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಒಡೆದವು. ನಾವೊಂದು ಬೋರ್ವೆಲ್ನ ನಾವು ಕೊರೆಸಿದಾಗ ನೀರು ಚಿಮ್ಮುತ್ತೆ, ನೀವು ನೋಡಿರ್ಬೋದು ಬೋರ್ವೆಲ್ ಎಲ್ಲ ಹಾಕ್ದಾಗ. ಹಂಗೆ ಅಂತರ್ಜಲದಿಂದ ಏನು ಏನಾಗ್ತಾ ಇದೆ? ಅಂತರ್ಜಲದಿಂದ ನೀರು ಮೇಲಕ್ಕೆ ಬಂದ್ಬಿಡ್ತು ಭೂಮಿಯಿಂದ. ಆಕಾಶದ ತೂಬುಗಳು ಒಡೆದವು ಅಂದರೆ ಆಕಾಶದ ಮೇಲಿಂದ ಮೋಡಗಳು ಏನಾದವು, ಅಷ್ಟು ನೀರು ಸಂಗ್ರಹ ದೇವರು ಮಾಡಿ ಅಲ್ಲಿ ಮಳೆ ಸುರ್ಸೋಕ್ಕೆ ಸ್ಟಾರ್ಟ್ ಆದರು. ನಲವತ್ತು ದಿನವೂ ಹಗಲಿರುಳು ಭೂಮಿಯ ಮೇಲೆ ದೊಡ್ಡ ಮಳೆ ಸುರಿಯಿತು. ಆ ದಿನದಲ್ಲಿ ನೋಹನನು ಶೇಮ್, ಹಾಮ್, ಯೆಫೆತ್ತರೆಂಬ ಅವನ ಮಕ್ಕಳು, ಅವನ ಹೆಂಡತಿಯು, ಮೂರು ಮಂದಿ ಸೊಸೆಯರು ನಾವೆಯಲ್ಲಿ ಸೇರಿದರು. ಎಲ್ಲ ಪ್ರಾಣಿಗಳಲ್ಲಿ, ಸಕಲ ವಿಧವಾದ ಮೃಗ ಪಶು ಕ್ರಿಮಿಕೀಟಗಳಲ್ಲಿಯೂ ಪಕ್ಷಿ ಮೊದಲಾದ ರೆಕ್ಕೆ ಇರುವ ಎಲ್ಲ ಜೀವಿಗಳಲ್ಲಿ ಎರಡೆರಡು ತಮ್ಮ ತಮ್ಮ ಜಾತಿಗನುಸಾರವಾಗಿ ನೋಹನ ಬಳಿಗೆ ಬಂದು ನಾವೆಯಲ್ಲಿ ಸೇರಿದವು. ದೇವರು ನೋಹನಿಗೆ ಅಪ್ಪಣೆ ಕೊಟ್ಟಂತೆ ಎಲ್ಲ ಪ್ರಾಣಿಗಳಲ್ಲಿ ಒಂದು ಗಂಡು ಒಂದು ಹೆಣ್ಣು ಮೇರೆಗೆ ಸೇರಿದವು. ಯೆಹೋವನು ನೋಹನನ್ನು ಒಳಗಿಟ್ಟು ಮುಚ್ಚಿದನು. ಆ ಒಂದು ಹಡಗಿನ ಬಾಗಲ್ನ ಹಾಕಿರೋದು ನಮ್ಮ ದೇವರಾದ ಯೆಹೋವ ದೇವರು. ಸೀಲ್ ಮಾಡಿಬಿಡ್ತಾರೆ ಡೋರ್ನ, ಓಪನ್ ಆಗದಿದ್ದಂಗೆ. ದೇವರೇ ನಾವೇ ಬಾಗಲ್ನ ಮುಚ್ಚಿದ್ರು ಅಂತ ನಾವಿಲ್ಲಿ ಬೈಬಲ್ ಗ್ರಂಥದಲ್ಲಿ ನಾವು ನಾವು ನೋಡ್ತಾ ಇದ್ದೀವಿ.